Ramanagara ಜಿಲ್ಲಾ congress ಕಚೇರಿಯಲ್ಲಿ DK Suresh ಸಭೆ ಮಾಡಿದ್ದಾರೆ. ಸಭೆ ವೇಳೆ ಬಿಜೆಪಿ ಜೆಡಿಎಸ್ ಹಲವು ನಾಯಕರು congress ಸೇರ್ಪಡೆಗೊಂಡಿದ್ದಾರೆ. ನೋಡಿ, ಈಗ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಹೈ ವೋಲ್ಟೇಜ್ ಕದನ ಈ ಬಾರಿ. DK Suresh ವರ್ಸಸ್ ಮಂಜುನಾಥ್ ಇದ್ದಾರೆ ಕಣದಲ್ಲಿ. ಬಟ್ DK Suresh ಅವರಿಗೆ ಬಹಳ ಬೆಂಬಲ ಸಿಗ್ತಾ ಇದೆ, ಮತ್ತಷ್ಟು ಆನೆ ಬಲ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಬೇರೆ ಬೇರೆ ಪಕ್ಷಗಳಿಂದ, ಈಗ ಜೆಡಿಎಸ್ನಿಂದ, ಬಿಜೆಪಿಯಿಂದ, ಆಮ್ ಆದ್ಮಿಯಿಂದ ಬರ್ತಾನೆ ಇದ್ದಾರೆ congress ಪಕ್ಷಕ್ಕೆ. ಬೈರೇಗೌಡರು ಆಮ್ ಆದ್ಮಿ ಜಿಲ್ಲಾಧ್ಯಕ್ಷ, ಅವರು ಈಗ congress ಸೇರ್ಪಡೆಗೊಂಡಿದ್ದಾರೆ. ಅವ್ರ ಜೊತೆಗೆ ಆಮ್ ಆದ್ಮಿ ಪಕ್ಷದ ಎಲ್ಲ ಕಾರ್ಯಕರ್ತರು ಕೂಡ ಬೆಂಬಲವನ್ನು ಕೊಟ್ಟಿದ್ದಾರೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಅಬ್ಬರಿಸ್ತಾ ಇದ್ದಾರೆ congress ಅಭ್ಯರ್ಥಿ DK Suresh. Ramanagara ಜಿಲ್ಲಾ congress ಕಚೇರಿಯಲ್ಲಿ ಒಂದು ಸಭೆಯನ್ನು ಮಾಡಿದರು. ಆಮ್ ಆದ್ಮಿ ಪಕ್ಷ ಹಾಗೆ ಬಿಜೆಪಿ ಜೆಡಿಎಸ್ ಪಕ್ಷದ ನಾಯಕರು, ಕಾರ್ಯಕರ್ತರು DK Suresh ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿ congress ಸೇರ್ಪಡೆಗೊಂಡಿದ್ದಾರೆ.
ನಾವು ಪ್ರಶ್ನೆ ಮಾಡಬೇಕಾದಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ಇವತ್ತು ಕೇಜ್ರಿವಾಲ್ ಅವರು ಪ್ರತಿಯೊಂದು ಹಂತದಲ್ಲೂ ಕೂಡ ಭಾರತೀಯ ಜನತಾ ಪಕ್ಷದ ವಿರುದ್ಧ ಹೋರಾಟ ಮಾಡ್ತಾ ಸಾಕಷ್ಟು ಜನಪರ ಕಾರ್ಯಕ್ರಮಗಳನ್ನ ದೆಹಲಿನಲ್ಲಿ ಮತ್ತು ಪಂಜಾಬ್ನಲ್ಲಿ ಕೊಟ್ಟು ಒಂದು ಅತ್ಯುತ್ತಮವಾದಂತಹ ರೀತಿಯಲ್ಲಿ ಜನರ ಮನ್ನಣೆಯನ್ನ ಗಳಿಸಿದ್ದಾರೆ. ಈ ಗಳಿಸಿರುವಂತಹ ಸಂದರ್ಭದಲ್ಲಿ ಇನ್ನು ಬೇರೆ ಕಡೆ ಎಲ್ಲಿ ವಿಸ್ತಾರ ಆಗುತ್ತೋ, ಇವ್ರನ್ನ ಈಗಲೇ ಮುಗಿಸ್ಬೇಕು ಅಂತ ಹೇಳಿ ಅವರನ್ನ ಇವತ್ತು ಇನ್ಕಮ್ ಟ್ಯಾಕ್ಸ್, ಇಡಿ ಮತ್ತು ಸಿಬಿಐ ಇವತ್ತು ಅವರನ್ನ ವಶಕ್ಕೆ ತೆಗೆದುಕೊಂಡು ಇವತ್ತು ಅವರನ್ನ ಜೈಲಿಗೆ ಕಳಿಸಿರೋದನ್ನ ನಾವು ನೋಡಿದ್ದೇವೆ. ಏನು ಭಾರತೀಯ ಜನತಾ ಪಕ್ಷದ ಆಡಳಿತದಲ್ಲಿ ಹೊಸದಲ್ಲ, ಆದ್ರೆ ಯಾರು ಬಲಿಷ್ಠರಾಗಿರ್ತಾರೆ ಆ ಬಲಿಷ್ಠರಾಗಿದ್ದವರನ್ನ ಆಗಿಂದಾಗೆ ಬೆದರಿಸುವಂತದ್ದು ಅವರು ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಮುಖ್ಯ ಮಾನದಂಡ ಈಗ ಏನಾಗಿದೆ ಅಂದ್ರೆ ಸಿಬಿಐ ಮತ್ತು ಇಡಿ. ಸಿಬಿಐ ಅವರು ಇಡಿ ಇನ್ಕಮ್ ಟ್ಯಾಕ್ಸ್ ಅನ್ನ ಬಳಕೆ ಮಾಡಿಕೊಂಡು ಇವತ್ತು ಈ ಚುನಾವಣೆಗಳನ್ನ ಗೆಲ್ಲುವಂತ ಕುತಂತ್ರ ಇವತ್ತು ಈ ದೇಶದಲ್ಲಿ ನಡೀತಾ ಇದೆ. ಅವರು ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಚುನಾವಣೆ ಗೆಲ್ಲಲಿಕ್ಕೆ ಅವ್ರು ಮಾಡಿರ್ತಕ್ಕಂಥ ಸಾಧನೆಗಳನ್ನ, ಅವ್ರು ಕೊಟ್ಟಂತ ಮಾತುಗಳನ್ನ, ಏನು ವಚನವನ್ನ ಕೊಟ್ಟಿದ್ರು ಈ ದೇಶದ ಜನರಿಗೆ, ಅದನ್ನ ಅನುಷ್ಠಾನ ಮಾಡಿದ್ದೀರಾ ಇಲ್ವಾ ಅಂತ ಹೇಳ್ಬೇಕು. ಅದನ್ನ ಬಿಟ್ಟು ಇವತ್ತು ಬೇರೆ ಬೇರೆ ವಿಚಾರಗಳನ್ನ ಇವತ್ತು ತಿಚ್ಚುವಂತ ಕೆಲಸವನ್ನ ಇವತ್ತು ಅವರು ಮಾಡ್ತಾ ಇದ್ದಾರೆ. ಇವತ್ತು ಶ್ರೀರಾಮನವಮಿ, ಎಲ್ಲರೂ ಕೂಡ ಹಬ್ಬವನ್ನ ಆಚರಿಸ್ತಾ ಇದ್ದಾರೆ. ಕೇವಲ ಭಾರತೀಯ ಜನತಾ ಪಕ್ಷದ ಸೊತ್ತು ಶ್ರೀರಾಮ ಅಲ್ಲ, ಶ್ರೀರಾಮ ಎಲ್ಲರ ಸೊತ್ತು. ಸೊ ಹಾಗಾಗಿ ಸೀತಾರಾಮ ಲಕ್ಷ್ಮಣ ರಾಮ ಲಕ್ಷ್ಮಣ ಲಕ್ಷ್ಮಣ ರಾಮ ಲಕ್ಷ್ಮಣನ ಬಂಟ ಹನುಮಂತ. ನಮ್ ಕಡೆ ಹನುಮಂತ ಆಂಜನೇಯ ಹೆಚ್ಚು ನಾವು ನಂಬಿಕೆಯನ್ನ ಇಟ್ಕೊಂಡು ಪೂಜೆಯನ್ನ ಮಾಡ್ತೇವೆ. ಸೊ ಎಲ್ಲ ದೇವರುಗಳನ್ನ ಸಮಾನವಾಗಿ ನಾವು ನಮ್ಮ ಸ್ವಾಮಿ ನಿಷ್ಠೆಯನ್ನ ಮಾಡ್ತಕ್ಕಂಥವ್ರು. ನಾವು ರಾಜಕೀಯಕ್ಕೋಸ್ಕರ ಒಂದು ದೇವರನ್ನ ಬಳಸ್ಕೊಳ್ತಕ್ಕಂಥ ಸಂದರ್ಭ ನಮ್ಮಲ್ಲಿಲ್ಲ. ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಬೇಕು. ಹಾಗಾಗಿ ಇವತ್ತು ಆಮ್